Hi friends, welcome back to my YouTube channel Shrujagadish_Vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ತುಂಬ ದಿನದಿಂದ ಯಾವುದೇ ಒಂದು ವಿಡಿಯೋಗಳಾಗಿರಲಿ ಅಥವಾ ಶಾರ್ಟ್ಸ್ ವಿಡಿಯೋಗಳಾಗಿರಲಿ, ಮಿನಿ ವ್ಲಾಗ್ಸ್ ಆಗಿರಲಿ, ಯಾವುದೇ ಒಂದು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸ್ವಲ್ಪ ನನ್ನ ಮೊಬೈಲ್ ಕೂಡ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು. ಅದಾದ ನಂತರ summer holidays ಇದ್ದಿದ್ದರಿಂದ ಇಂಚರನ್ನು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು ಬರೋದು, ಮತ್ತು ನಾವು ಊರಿಗೆ ಹೋಗೋದು ಬರೋದು ಇದೇ ಆಗಿಬಿಟ್ಟಿತ್ತು. ಸೊ ಯಾವುದೇ ಒಂದು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಮತ್ತು ನಾನು ಲಾಸ್ಟ್ ಟೈಮ್ ಏನು ಮಿನಿ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ಲ, ಊರಿಗೆ ಹೋಗಿದ್ವಿ, ಅಲ್ಲಿನ ಕೆಲವೊಂದು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಮತ್ತು ನನ್ನ ಮೊಬೈಲ್ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಇದ್ದಿದ್ದರಿಂದ ಸ್ವಲ್ಪ ಕೆಲವೊಂದು ವಿಡಿಯೋಗಳೆಲ್ಲ ಡಿಲೀಟ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಒಂದು ಲೆಂತಿ ವಿಡಿಯೋ ಮಾಡಿ ಹಾಕಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಕೆಲವೊಂದು ಎಲ್ಲನೂ ಡಿಲೀಟ್ ಆಗಿದ್ದರಿಂದ ನನಗೆ ತುಂಬಾ ಬೇಜಾರಾಯಿತು ಆ್ಯಕ್ಚುಲಿ. ಸೊ ಅದಕ್ಕೆ ನಾನು ಇವಾಗ ಏನು ಮಾಡಿದ್ದೀನಿ ಅಂತಂದರೆ, ನಾವೇನು ಕುಣಿಗಲಲ್ಲಿ ಹೋಗಿ ಒಂದು 3-4 ಡೇಸ್ ಸ್ಟೇ ಆಗಿದ್ವಲ್ಲ, ಅಂದರೆ 3-4 ಡೇಸ್ ಅಲ್ಲಿ ಇದ್ವಲ್ಲ, ಸೊ ಆ ಒಂದು ದಿನಗಳ ಒಂದು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ನೀವು ಇಷ್ಟಪಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ವಿಡಿಯೋ, ಸೊ ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಾವು ಕುಣಿಗಲ್ಗೆ ಹೋಗಿದ್ದು ಡೇ 1 ಹೆಂಗಿತ್ತು ಅಂತ ಹೇಳಿದ್ರೆ, ನಾವು ಚಂದ್ರಾಯಪಟ್ಟಣ ಹತ್ರ ಒಂದು ಹಳ್ಳಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಅಕ್ಕ ಫ್ರೆಂಡ್ ಮನೆಗೆ. ಸೊ ಅಲ್ಲಿಂದ ನಾವು ಸ್ಯಾಟರ್ಡೇ ಒಂದು 3-4 ಓ ಕ್ಲಾಕ್ ಅಷ್ಟೊತ್ತಿಗೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇವರು ಇಬ್ಬರು ಇದ್ರಲ್ಲ, ಅಂದರೆ ನಮ್ಮ ಭಾವನು ಮತ್ತು ನಮ್ಮ ಹಸ್ಬೆಂಡು, ಅವರು ಕೂಡ ನಾವು ಹೊರಡ್ತೀವಿ ಅಂತೇಳಿ ಹೇಳಿದರು. ಸೊ ಮತ್ತು ನಿನ್ನೆ ಮತ್ತು ಇವತ್ತೆಲ್ಲ ಗಾಡಿ ಓಡಿಸಿ ಟಯರ್ಡ್ ಆಗಿದ್ದೀರಾ, ಬೆಳಗ್ಗೆ ಹೋಗಿ ಅಂತೇಳಿ ನಾನು ಕೂಡ ಹೇಳಿದೆ. ಬಟ್ ಅವ್ರು ಹೇಳಿದ್ರು, ಇಲ್ಲ ನಾಳೆ ಸಂಡೇ ಅಲ್ವಾ, ಆರಾಮಾಗಿ ಇವತ್ತು ಹೋಗ್ಬಿಟ್ರೆ ನಾಳೆ ಆರಾಮಾಗಿ ರೆಸ್ಟ್ ಮಾಡಿ ಮಂಡೇ ಕೆಲ್ಸಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ, ನೀವು ಒಂದು 3-4 ಡೇಸ್ ಇದ್ಬಿಟ್ಟು ಇಂಚರನ್ನ ಕರ್ಕೊಂಡು ಬನ್ನಿ ಅಂತೇಳಿ ಹೇಳಿದ್ರು. ಬಟ್ ನಮ್ಮ ಅತ್ತಿಗೆನೂ ಹೇಳಿದ್ರು, ಬೇಡ ಇರಿ ಹೋಗುರಂತೆ ಅಂತ ಹೇಳಿಬಿಟ್ಟು, ಸರಿ ಅಂತೇಳಿ ಅವರು ಕೂಡ ಉಳ್ಕೊಂಡ್ರು. ಅದಾದ ನಂತರ ರಾತ್ರಿ ಊಟಕ್ಕೆ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಟೆರೇಸ್ ಮೇಲೆ ಒಲೆ ಎಲ್ಲ ಅರೇಂಜ್ ಮಾಡಿಬಿಟ್ಟು ಅಷ್ಟೂ ಜನಕ್ಕೂ ನಮ್ಮ ಅತ್ತಿಗೆ ಅಂದು ಇಬ್ರು ಸೇರಿಕೊಂಡು ರೊಟ್ಟಿ ಎಲ್ಲ ಮಾಡಿದ್ರು. ಮತ್ತು ನಾವೆಲ್ಲರೂ ಈ ಥರ ಒಟ್ಟಿಗೆ ಎಲ್ಲ ಸೇರಿದಾಗ ಫಸ್ಟು ಎಷ್ಟು ಜನ ಮಕ್ಕಳಿರ್ತಾರೋ ಅವರಿಗೆಲ್ಲ ಫಸ್ಟು ಹಾಕ್ಕೊಟ್ಬಿಟ್ಟು ಅದಾದಮೇಲೆ ದೊಡ್ಡವರೆಲ್ಲ ಕುತ್ಕೊಂಡು ಊಟ ಮಾಡ್ತೀವಿ. ಸೊ ಹಾಗೇ ಫಸ್ಟು ಮಕ್ಕಳಿಗೆಲ್ಲನೂ ರೊಟ್ಟಿ ಎಲ್ಲ ಹಾಕ್ಕೊಟ್ರು. ಅದಾದ ನಂತರ ದೊಡ್ಡವರಿಗೆಲ್ಲ ಒಬ್ಬೊಬ್ರಿಗೆ ಅಂದರೆ ಮತ್ತು ಜಗದೀಶ್ ಮತ್ತು ನಮ್ಮ ಭಾವ ಎಲ್ಲರೂ ಇದ್ರಲ್ಲ, ಅವರಿಗೆಲ್ಲರೂ ಎಲ್ಲನೂ ಹಾಕ್ಕೊಟ್ಬಿಟ್ಟು ಮತ್ತು ನಾವು ಕೂಡ ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ರೊಟ್ಟಿ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಹರಟೆ ಹೊಡೆದು ಮಾತಾಡಿಕೊಂಡು ಒಂದು ಸುಮಾರು ಒಂದು 11 ಓ ಕ್ಲಾಕ್ ಹತ್ತತ್ರ ಆಯಿತು. ಅದಾದಮೇಲೆ ನಮ್ಮ ಅತ್ತಿಗೆ ಒಬ್ರದ್ದು ಬರ್ತಡೇ ಇತ್ತು ಅವತ್ತು. ಸೊ ಇನ್ನೇನು ಇನ್ನು 1 ಅವರ್ ಇದೆ, ಅವ್ರಿಗೂ ಕೂಡ ವಿಶ್ ಮಾಡಿಬಿಟ್ಟು ಅದಾದಮೇಲೆ ಮಲ್ಕೊಳ್ಳೋಣ ಅಂತ ಹೇಳಿಬಿಟ್ಟು 12 ಓ ಕ್ಲಾಕ್ವರೆಗೂ ಮಕ್ಕಳೆಲ್ಲರೂ ಮ್ಯೂಸಿಕಲ್ ಚೇರು ಮತ್ತು ಚೌಕಾಬಾರ ಇದೆಲ್ಲ ಅವ್ರ ಪಾಡಿಗೆ ಅವರು ಆಟ ಆಡಿಕೊಂಡು ಅವ್ರವ್ರು ಎಂಜಾಯ್ ಮಾಡ್ತಾಯಿದ್ರು. ಮತ್ತು ನಾವು ಕೂಡ ಅಷ್ಟೇನೆ, ಎಲ್ಲರೂ ಸೇರಿಬಿಟ್ರೆ ತುಂಬಾ ಮಾತಾಡೋದು ಆಗಿರ್ಬೋದು. ಅಂದರೆ ನಾವು ಮಲ್ಕೊಳ್ಳೋದೆಲ್ಲ ಲೇಟ್ ನೈಟ್ ಆಗೋಗ್ಬಿಡುತ್ತೆ. ಒಂದು 12 ಓ ಕ್ಲಾಕ್ 1 ಓ ಕ್ಲಾಕ್ ಆಗೋಗ್ಬಿಡುತ್ತೆ. ನಾವೆಲ್ಲರೂ ಸೇರಿದ್ರೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಏನು ಮಾತಾಡ್ತೀವಿ ಅನ್ನೋದೇ ಗೊತ್ತಿಲ್ಲ, ಮಾತಾಡ್ತಾನೆ ಇರ್ತೀವಿ, ನಗ್ತಾ ಇರ್ತೀವಿ. ನಾವೆಲ್ಲರೂ ಸೇರಿದ್ರೆ ಎಷ್ಟು ನಗ್ತೀವಿ ಅಂತಂದರೆ ನಿಜ ಹೊಟ್ಟೆ ಎಲ್ಲ ನೋವು ಬಂದುಬಿಡ್ಬೇಕು, ಅಷ್ಟು ನಗ್ತೀವಿ, ಅಷ್ಟು ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸರಿ, 12 ಓ ಕ್ಲಾಕ್ ಆಯಿತು. ಅವ್ರಿಗೂ ಕೂಡ ಎಲ್ಲರೂ ವಿಶ್ ಮಾಡಿ ಅದಾದ ನಂತರ ಎಲ್ಲರೂ ಮಲ್ಕೊಂಡ್ವಿ. ಸೊ ಫಸ್ಟ್ ಡೇ ಅಂದರೆ ನಾವು ಕುಣಿಗಲ್ಗೆ ಹೋಗಿದ್ದು ಫಸ್ಟ್ ಡೇ ಈ ಥರ ಇತ್ತು. ಸೊ ನೆಕ್ಸ್ಟ್ ಡೇ ಬಂದು ನಮ್ಮ ಇನ್ನೊಬ್ಬರು ದೊಡ್ಡಪ್ಪ ಮನೆಯಲ್ಲಿ ನಮ್ಮನ್ನ ಟಿಫನಿಗೆ ಕರೆದಿದ್ರು. ಅಲ್ಲಿ ಟಿಫನ್ ಮಾಡಿಕೊಂಡು ನಾವು ಅಂದರೆ ಏನು ಮಾವಿನಕಾಯಿ ಚಿತ್ರಾನ್ನ ಮಾಡಿದರು. ಮಾವಿನಕಾಯಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಿದರು ನಮ್ಮ ಅತ್ತಿಗೆ. ಸೊ ಅಲ್ಲಿ ಟಿಫನ್ ಮಾಡಿಕೊಂಡು ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಏನು ಬರ್ತಡೇ ಇತ್ತು ಅಂತ ಹೇಳಿದ್ನಲ್ಲ ನಮ್ಮ ಅತ್ತಿಗೆ, ಅವ್ರು ಬಂದು ನಮ್ಮನೆಗೆ ಬನ್ನಿ ಎಲ್ಲರೂ, ಅಲ್ಲೇ ಬಿರಿಯಾನಿ ಮತ್ತು ಫ್ರೈ ಮಾಡೋಣ, ಸೊ ಪಾರ್ಟಿ ಮಾಡ್ದಂಗೆ ಆಗುತ್ತೆ, ನನಗೂ ಬರ್ತಡೇ ಪಾರ್ಟಿ ಕೊಟ್ಟಂಗೆ ಆಗುತ್ತೆ ಅಂತೇಳಿ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಅವ್ರ ಮನೆಗೆ ಹೋದ್ವಿ. ಟಿಫನೆಲ್ಲ ಮುಗಿಸ್ಕೊಂಡು ಅಲ್ಲೇನಾಯಿತು ಅಂತಂದರೆ ನಮ್ಮ ಇನ್ನೊಬ್ಬರು ಅತ್ತಿಗೆ ಹೆಂಗಿದ್ರು ನೈಟ್ ನಾವು ಮೇಲ್ಗಡೆ ಟೆರೇಸ್ ಮೇಲೆ ಒಲೆ ಎಲ್ಲ ಹಾಕಿದ್ವಲ್ಲ, ಅಲ್ಲೇ ಮಾಡಿಬಿಡೋಣ ಬಿರಿಯಾನಿ ಮತ್ತು ಫ್ರೈ ಅಂತೇಳಿ ಹೇಳಿದ್ರು. ಸರಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಮತ್ತು ಅಕ್ಕ ನಮ್ಮ ಅತ್ತಿಗೆ ಎಲ್ಲರೂ ಸೇರಿಕೊಂಡು ಬಿರಿಯಾನಿ ಮತ್ತು ಫ್ರೈ ಎಲ್ಲ ಮಾಡಿ, ಆವಾಗಲೂ ಅಷ್ಟೇನೆ ಫಸ್ಟು ಮಕ್ಕಳಿಗೆಲ್ಲನೂ ಬಿರಿಯಾನಿ ಹಾಕ್ಕೊಟ್ಟು ಅವರು ಎಲ್ಲರೂ ಊಟ ಮಾಡಿದ್ರು. ಆಮೇಲೆ ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಅದಾದ ನಂತರ ನಮ್ಮ ಅತ್ತಿಗೆ ಎಲ್ಲರೂ ಅವ್ರಿಗೆ ಕೇಕ್ ತೊಗೊಂಬಂದು ಕಟ್ ಮಾಡ್ಸೋಣ ಅಂತೇಳ್ಬಿಟ್ಟು ಕೇಕ್ ತೊಗೊಂಡು ಬಂದಿದ್ದರು. ನಾನು ಹೇಳಿದೆ ಮಧ್ಯಾಹ್ನ ಕೇಕ್ ಕಟ್ ಮಾಡಿಸೋದು ಏನು ಅಷ್ಟು ಚೆನ್ನಾಗಿರಲ್ಲ, ಈವ್ನಿಂಗ್ ಕಟ್ ಮಾಡ್ಸೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ರೆಸ್ಟ್ ಮಾಡಿ ಸ್ವಲ್ಪ ನಿದ್ದೆ ಮಾಡಿ ಅದಾದ ನಂತರ ಈವ್ನಿಂಗು ಮತ್ತು ಎಲ್ಲರೂ ರೆಡಿಯಾಗಿ ಅವ್ರಿಗೆ ಕೇಕ್ ಕಟ್ ಮಾಡ್ಸೋಣ ಅಂತೇಳ್ಬಿಟ್ಟು ಅವ್ರ ಮನೆಗೆ ಹೋಗಿ ಕೇಕೆಲ್ಲ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಸೊ ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಅವ್ರು ಹೇಳ್ತಾಯಿದ್ರು, ಈ ಸತಿ ನನ್ನ ಬರ್ಡೇ ಈ ಥರ ಆಗುತ್ತೆ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ ನಾನು ಅಂತೇಳ್ಬಿಟ್ಟು. ಲೈಫ್ ಅಂದ್ರೇ ಹಾಗೆ ಅಲ್ವಾ, ಏನಂತಂದರೆ ನಾವು ಅಂದ್ಕೊಂಡು ಆಗೋದಕ್ಕಿಂತ ನಾವು ಏನು ಅಂದ್ಕೊಳ್ದಲೇ ಆಗುತ್ತಲ್ಲ, ಸೊ ಅದು ನಮಗೆ ಲೈಫಲ್ಲಿ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ ಸರ್ಪ್ರೈಸ್ ತುಂಬಾ ಖುಷಿ ಕೊಡುತ್ತೆ ಅಲ್ವಾ. ಸೊ ಹಾಗೇನೇ ನಮ್ಮ ಲೈಫಲ್ಲಿ ನಾವು ಅಂದ್ಕೊಳ್ದಲೇ ಆಗೋದು ನಮಗೆ ಸರ್ಪ್ರೈಸ್ ಅಂತಲೇ ಅನಿಸುತ್ತೆ ಅಲ್ವಾ. ಸೊ ಅದೇ ಥರನೇ ಅವರು ಕೂಡ ಖುಷಿಪಟ್ಟರು, ನಮಗೂ ಕೂಡ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಅದಾದ ನಂತರ ನಾವು ಮಕ್ಕಳೆಲ್ಲ ಎಲ್ಲರೂ ಸೇರಿಕೊಂಡು ಅಂದರೆ ನಾನು ಸ್ವಲ್ಪ ರೀಲ್ಸ್ ಅದು ಇದು ಎಲ್ಲ ಮಾಡಿಸ್ತಾ ಇರ್ತೀನಲ್ಲ, ಸೊ ಮಾಡೋಣ ಅಂತೇಳಿ ಹೇಳಿದೆ. ಅದಾದ ನಂತರ ಒಂದು ಟ್ರೆಂಡಿಂಗ್ ರೀಲ್ ಇತ್ತಲ್ಲ, ಅದೇ ಬಿಂಕದ ಸಿಂಗಾರಿ, ಸೊ ಆ ಒಂದು ಸಾಂಗಿಗೆ ನಾವು ರೀಲ್ಸ್ ಎಲ್ಲ ಮಾಡಿದ್ವಿ. ಅಂದರೆ ಏನು ಪ್ರಿಪ್ರೇಷನೇ ಇರಲಿಲ್ಲ, ಏನೂ ನಾವು ರಿಹರ್ಸಲ್ ಕೂಡ ಮಾಡಿರಲಿಲ್ಲ. ಸುಮ್ಮನೆ ಒಂದೇ ಸತಿ ಒಂದು ವಿಡಿಯೋ ನೋಡಿಕೊಂಡು ಹಾಗೇ ಟ್ರೈ ಮಾಡಿದ್ವಿ, ಚೆನ್ನಾಗೇ ಬಂತಂತಲೇ ಹೇಳ್ಬೋದು. ಫಸ್ಟು ಮಕ್ಕಳು ನಾವು ಎಲ್ಲರೂ ಸೇರ್ಕೊಂಡು ಮಾಡಿದ್ವಿ. ಅದಾದಮೇಲೆ ನಾನು ಮತ್ತು ಅಕ್ಕ ನಮ್ಮ ಒಬ್ರು ಅತ್ತಿಗೆ ಅವರು ಸೇರ್ಕೊಂಡೊಂದು ರೀಲ್ ಮಾಡಿದ್ವಿ, ಚೆನ್ನಾಗಿತ್ತಂತಲೇ ಹೇಳ್ಬೋದು.
ಮತ್ತು ನಮಗೆ ಕುಣಿಗಲ್ ಹೋಗೋದಕ್ಕೆ ಒಂದು ಕಡೆ ತುಂಬಾ ಬೇಜಾರು ಅನಿಸುತ್ತೆ, ಒಂದು ಕಡೆ ತುಂಬಾ ಖುಷಿ ಅಂತ ಹೇಳಿ ಅನಿಸುತ್ತೆ. ಬೇಜಾರು ಏನಕ್ಕೆ ಅಂತಂದರೆ, ನಮ್ಮ ಅಪ್ಪ ಅಮ್ಮ ಇದ್ದಿದ್ದಿದ್ದರೆ ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ಬೋದಾಗಿತ್ತು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು. ಎಷ್ಟೇ ಏನೇ ಆಗಿರಲಿ, ಹೆಣ್ಮಕ್ಳಿಗೆ ಒಂದು ಹಂತದವರೆಗೆ ತಂದೆ ತಾಯಿ ಅನ್ನೋದು ಇರಬೇಕು, ತವ್ರ ಮನೆ ಅನ್ನೋದು ಇರಬೇಕು ಅನ್ನೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಸೊ ಖುಷಿ ವಿಷಯ ಏನು ಅಂತಂದರೆ, ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತಂದ್ರೂ ಇವ್ರ ಮನೆಗೆಲ್ಲ ಹೋಗಿ, ಅಂದರೆ ನಮ್ಮ ದೊಡ್ಡಪ್ಪ ಮನೆಗೆಲ್ಲ ಹೋಗಿ ಇವ್ರ ಜೊತೆಲ್ಲ ಇಷ್ಟು ಟೈಮ್ ಸ್ಪೆಂಡ್ ಮಾಡಿ ಅವ್ರು ನಮ್ಗೆ ಅಷ್ಟು ಪ್ರೀತಿ ಕೊಡ್ತಾರೆ. ಮತ್ತು ನಮ್ಮ ಅಪ್ಪ ಅಮ್ಮ ಇಲ್ಲ ಅನ್ನೋ ಒಂದು ಕೊರಗನ್ನ ನಮಗೆ ಕಡಿಮೆ ಮಾಡ್ತಾರೆ ಅಂತ ಅನ್ನೋದು ನನಗೆ ತುಂಬಾ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಸೊ ಇದು ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು. ಮತ್ತು 2 ದಿನ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಸೊ ಮೂರನೇ ದಿನ ನಾವು ಅಲ್ಲಿದ್ದಿದ್ದ ದಿನ ಬಂದು ಸೋಮವಾರ ಇತ್ತು. ಸೊ ಯಡಿಯೂರ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಯಡಿಯೂರ್ಗೆ ಹೋಗ್ಬಿಟ್ಟು ಬಂದ್ವಿ. ಕುಣಿಗಲ್ಲಿಂದ ಯಡಿಯೂರು ಬಂದು ಒಂದು 18 ಕಿಲೋಮೀಟರ್ಸ್ ಇದೆ ಅಷ್ಟೇನೆ. ಸೊ ಹೋಗಿ ಬರೋಣ ಅಂತೇಳ್ಬಿಟ್ಟು ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ತುಂಬಾ ಬಿಸಿಲಿರೋದ್ರಿಂದ ಸಂಜೆ ಹೋಗೋಣ ಅಂತೇಳ್ಬಿಟ್ಟು ಸಂಜೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಕರೆಕ್ಟ್ ಮಂಗಳಾರತಿ ಟೈಮಿಗೆ ಹೋದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಅಲ್ಲಿಗೆ ಹೋಗಿ ಬಂದ್ವಿ. ನೆಕ್ಸ್ಟ್ ಡೇ ಹೊರಡೋಣ ಅಂತೇಳಿ ಅಂದ್ಕೊಂಡ್ವಿ. ಬೇಡ, ಬುಧವಾರ ಹೋಗಿ ಅಂತೇಳಿ ಹೇಳಿದರು. ಸೊ ಅವತ್ತು ಇನ್ನೇನು ನೆಕ್ಸ್ಟ್ ಡೇ ಹೊರಡ್ತೀವಿ ಅಂತೇಳ್ಬಿಟ್ಟು ನಮ್ಮ ಅತ್ತಿಗೆ ಪಲಾವು ಮತ್ತು ಪಾಯಸ ಮತ್ತು ಬೋಂಡ ಎಲ್ಲನೂ ಕೂಡ ಮಾಡಿದರು. ಸೊ ಹೀಗಿತ್ತು ನಮ್ಮ summer holidays, Kunigal days. ಎಲ್ಲರೂ ಎಂಜಾಯ್ ಮಾಡಿದ್ರ ಅಂತೇಳಿ ಅನ್ಕೊತೀನಿ. Thank you for watching.